ನಮಸ್ಕಾರ ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋ ಸ್ವಲ್ಪ ಸ್ಪೆಷಲ್. ಕಳೆದ ವರ್ಷ ಶ್ರಾವಣದ ಕಾರ್ಯಕ್ರಮ, ಬಸವ ಜಯಂತಿಯ ಕಾರ್ಯಕ್ರಮದ ಒಂದಿಷ್ಟು ತುಣುಕುಗಳನ್ನು ನಿಮ್ಮ ಮುಂದೆ ನಾನು ಹಂಚಿಕೊಳ್ತಾ ಇದ್ದೆ. ಇಂದಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ನಾವು ಆಚರಣೆ ಮಾಡಿದಂತಹ ಭೂಮಿ ಹುಣ್ಣಿಮೆಯ ಹಬ್ಬದ ಒಂದಿಷ್ಟು ಚಿತ್ರಣವನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ. ಭೂಮಿ ಹುಣ್ಣಿಮೆ ಹಬ್ಬ ಮಲೆನಾಡಿನ ಹಬ್ಬ ಅಂತ ನಾನು ಹೇಳ್ಬೋದು. ಆದರೆ ಕರ್ನಾಟಕದಲ್ಲಿ ಬಹಳಷ್ಟು ಜನ ವಿವಿಧ ರೀತಿಯಾಗಿ ಆಚರಣೆ ಮಾಡ್ತಾರೆ. ಆದರೆ ಮಲೆನಾಡಿನ ಭಾಗದಲ್ಲಿ ತುಂಬ ಸ್ಪೆಷಲ್ ಇದು. ನಮ್ಮ ಊರಿನಲ್ಲಂತೂ ಎಲ್ಲ ತೋಟದವರು, ಎಲ್ಲ ಗದ್ದೆಯವರು ಕೂಡ ಆಚರಣೆ ಮಾಡುವಂತಹ ಒಂದು ಹಬ್ಬ. ಇದನ್ನು ನಮ್ಮ ಊರಲ್ಲಿ ಸೀಮಂತದ ಸಂಪ್ರದಾಯದಂತೆ ಆಚರಣೆ ಮಾಡ್ತಾರೆ. ಅಂದರೆ ಗರ್ಭಿಣಿಯರ ಸೀಮಂತ ಮಾಡುವಂತೆ ಭೂಮಿಗೆ ಗೌರವ ನೀಡಿ ತಾಯಿಗೆ ಸಮಾನವಾಗಿ ನಾವು ಕಾಣ್ತೇವೆ. ಈಗಿನ ಸಮಯದಲ್ಲಿ ಅಡಿಕೆಯಲ್ಲಿ ಹಿಂಗಾರು ಒಡೆದಿರುತ್ತೆ ಹಾಗೂ ಭತ್ತದಲ್ಲಿ ಕೂಡ ಫಸಲು ಬರುವಂತಹ ಒಂದು ಸಮಯ. ಹಾಗೆ ಭೂಮಿಯ ಹೊಟ್ಟೆ ತುಂಬಿದೆ. ಹಾಗೆ ಒಂದು ಹೆಣ್ಣು ಮಗಳ ಸೀಮಂತವನ್ನು ನಾವು ಹೇಗೆ ಆಚರಣೆ ಮಾಡ್ತೀವಿ, ಆಕೆಗೆ ಇಷ್ಟವಾದಂತಹ ಖಾದ್ಯಗಳನ್ನು ಮಾಡ್ತೇವೆ ಹಾಗೂ ಅದನ್ನು ಆಕೆಗೆ ಉಣಿಸ್ತೇವೆ ಗರ್ಭಿಣಿ ಇದ್ದಾಗ. ಅದೇ ರೀತಿ ಭೂಮಿ ಹುಣ್ಣಿಮೆಯ ಸಮಯದಲ್ಲಿ ಭೂಮಿ ತಾಯಿಗೆ ಇಷ್ಟವಾದಂತಹ ಖಾದ್ಯಗಳನ್ನು ಮಾಡಿ ಹಾಗೂ ಆಕೆಗೆ ಸಿಂಗಾರ ಮಾಡಿ ಆಚರಣೆ ಮಾಡುವಂತಹ ಹಬ್ಬ. ನನಗೆ ಇಷ್ಟವಾದಂತಹ ಹಬ್ಬಗಳಲ್ಲಿ ಒಂದು ಭೂಮಿ ಹುಣ್ಣಿಮೆ ಹಬ್ಬ. ಬಹಳ ಒಳ್ಳೆಯ ಅರ್ಥ ಇದೆ ಭೂಮಿ ಹುಣ್ಣಿಮೆಯ ಹಬ್ಬಕ್ಕೆ. ಭೂಮಾತೆಗೆ ಕೃತಜ್ಞತೆಯನ್ನು ಸಲ್ಲಿಸುವಂತಹ ಹಬ್ಬ ಇದು. ನಾನು ಹೇಳ್ದ ಹಾಗೆ ಇದು ನನಗೆ ಬಹಳ ಇಷ್ಟವಾದಂಥ ಹಬ್ಬ. ಪ್ರತಿ ವರ್ಷ ನಾನು ಬರೋಕ್ಕಾಗಿಲ್ಲ, ಹೋದ ವರ್ಷ ಆಫೀಸ್ ರಜೆನೇ ಇರಲಿಲ್ಲ ಅಂತ ಬಂದಿರಲಿಲ್ಲ. ಹಾಗಾಗಿ ಈ ವರ್ಷ ನಾನು ಚೆನ್ನಾಗಿ ಸೀರೆ ಉಡಿಸ್ತೀನಿ ಅಂತ ಮುಂಚೆನೇ ಹೇಳಿ ಬಂದಿದ್ದೆ. ಭತ್ತದ ಗದ್ದೆ ಇದ್ದವರು ಭತ್ತಕ್ಕೆ ಸೀರೆಯನ್ನು ಅಥವಾ ಬ್ಲೌಸ್ ಪೀಸನ್ನು ಹಾಕಿ ಪೂಜೆ ಮಾಡಿ ಎಡೆ ಮಾಡಿ ಊಟ ಮಾಡ್ತಾರೆ. ನಾವು ನಮ್ಮದು ಅಡಿಕೆ ತೋಟ ಇರೋದ್ರಿಂದ ನಾವು ಅಡಿಕೆ ಮರಕ್ಕೆ ಸೀರೆಯನ್ನು ಉಡಿಸ್ತಾ ಇದ್ದೀನಿ. ನನಗೆ ಇದೆಲ್ಲ ಸ್ವಲ್ಪ ಸೀರೆ ಉಡ್ಸೋದು, ಸ್ವಲ್ಪ ಡೆಕೋರೇಷನ್ ಮಾಡೋದು ಅದೆಲ್ಲ ಇಷ್ಟ. ನಮ್ಮಪ್ಪಂಗೂ ಕೂಡ ತುಂಬ ಇಷ್ಟ. ಈಗ ನೋಡ್ತಾ ಇದ್ದೀರಾ, ಒಂದು ಚಪ್ರವನ್ನು ಹಾಕಿದ್ದಾರೆ. ನಿನ್ನೆನೆ ಹೋಗ್ಬಿಟ್ಟು ಒಂದಿಷ್ಟು ತೆಂಗಿನ ಗರಿಗಳನ್ನೆಲ್ಲ ಕಡಿದು ಒಂದು ಚಪ್ರನ ರೆಡಿ ಮಾಡಿದ್ದಾರೆ. ಪೂಜೆ ಇದೆ ಇವತ್ತು. ಹಾಗೆ ಒಂದು ಮರಕ್ಕೆ ಒಂದು ಕೋಲನ್ನು ಕೂಡ ಕಟ್ಟಿದ್ದಾರೆ ನೋಡಿ, ಪೈಪ್ನ, ಸೀರೆ ಉಡ್ಸೋಕ್ಕೆ ಈಸಿ ಆಗಲಿ ಅಂತ. So he made my job very easy. ಮಟ್ಟಿಗೆ ಚೆನ್ನಾಗಿ ಕಾಣ್ತಾ ಇದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈಗ ನೀವು ನೋಡ್ತಾ ಇರುವಂತಹ ಒಂದು ಕಾರ್ಯ ಚರಗ ಚೆಲ್ಲುವಂತಹ ಒಂದು ಪದ್ಧತಿ. ನಮ್ಮ ತೋಟದಲ್ಲಿ ಬೆಳೆದಿರುವಂತಹ ಎಲ್ಲ ರೀತಿಯ ಎಲೆಗಳನ್ನು ಕಿತ್ತು ತೆಗೆದುಕೊಂಡು ಬಂದು ಅದನ್ನು ಒಂದು ಪಾತ್ರೆಯಲ್ಲಿ ಕುದಿಸಿ ಅದಕ್ಕೆ ಹಾಲು, ತುಪ್ಪ ಮತ್ತು ಅಕ್ಕಿ ಇದನ್ನೆಲ್ಲ ಹಾಕಿ ಕುದಿಸ್ತಾರೆ. ಆ ನೀರನ್ನು ಈ ರೀತಿ ಚರ್ಗ ಚೆಲ್ಕೊಂಡು ಬರ್ತಾರೆ. ತೋಟದ ಸುತ್ತ, ಬೌಂಡ್ರಿ ಸುತ್ತ ಈ ಥರ ಮಾಡೋದು ಭೂಮಿ ತಾಯಿಗೆ ಕೃತಜ್ಞತೆಯನ್ನು ಸಲ್ಲಿಸೋದು, ಹಾಗೆ ಆಕೆ ಇನ್ನೂ ಫಲವತ್ತತೆಯಿಂದ ನಮಗೆ ಫಸಲನ್ನು ಕೊಡಲಿ ಅನ್ನುವಂತಹ ಒಂದು ಉದ್ದೇಶದಿಂದ ಮಾಡುವಂತಹ ಒಂದು ಪದ್ಧತಿ ಇದು.
ಅದಾದ ನಂತರ ಈಗ ನೀವು ನೋಡ್ತಾ ಇರೋದು ರುದ್ರಾಕ್ಷಿ ಮರ. ತುಂಬ ವರ್ಷದ ಹಿಂದೆ ಇದನ್ನು ನೆಟ್ಟದ್ದು. ಚಿಕ್ಕದಾಗಿರುವಂತಹ ಮರ ಈಗ ಬೃಹದಾಕಾರವಾಗಿ ಬೆಳೆದಿದೆ. ಚಿಕ್ಕದಾಗಿ ಕಾಯಿ ಕೂಡ ಬಿಡ್ತಾ ಇದೆ ಈ ಸತಿ. ಈ ಮರದ ಕೆಳಗೆ ಈಗ ಪೂಜ್ಯರಾದಂಥ ಶ್ರೀ ನವಲಿಂಗ ಶರಣರು ಬಂದಿದ್ದಾರೆ ಶಿವಮೊಗ್ಗದಿಂದ. ಬಸವ ತತ್ವದ ಕಟ್ಟ ಅನುಯಾಯಿ ನಮ್ಮ ನವಲಿಂಗ ಶರಣರು. ನಾನು ಅವರಿಂದನೇ ದೀಕ್ಷೆ ತಗೊಂಡಿದ್ದು. ಇವತ್ತು ಅವರು ನಮ್ಮ ತೋಟಕ್ಕೆ ಆಗಮಿಸಿದ್ದಾರೆ ಒಂದಿಷ್ಟು ಪೂಜಾ ಕಾರ್ಯಕ್ರಮಗಳನ್ನು ನಡೆಸ್ಕೊಡೋಕ್ಕೆ. ಅದರ ಒಂದಿಷ್ಟು ತುಣುಕುಗಳನ್ನು ನಾನು ರೆಕಾರ್ಡ್ ಮಾಡಿದ್ದೀನಿ, ಅದನ್ನು ನೋಡ್ಕೊಂಡು ಬನ್ನಿ.
ಅವರಲ್ಲದೆ ನೀವು ಕೇಳಿದ ಮಜ್ಜನ ಕೆರೆಯ ಲವಣ ಭಕ್ತಿ ಶೂನ್ಯ ಕಾಂಡ ಸಮರಸ ನಮ್ಮ ಕೂಡಲ ಸಂಗಮ ರಾತ್ರಿಗಳಿಗೆ ಲೇಸ.
ಮಾತನಾಡು ತೋಟದ ಸಿದ್ಧಲಿಂಗಯ್ಯ ಮಾತನಾಡು, ಲಿಂಗಯ್ಯ ಮಾತನಾಡು, ತೋಟದ ಸಿದ್ಧಲಿಂಗಯ್ಯ ಮಾತನಾಡು, ಮಾತನಾಡು, ಲಿಂಗಯ್ಯ ಮಾತನಾಡು.
ಎಂದೇ ಶಾಂತವಾಯಿತು ನೋಡದ ಕಠೋರ ನವಾಯಿತನಗೆ ಎಚ್ಚೆತ್ತ ನೋಂಬ ಗ್ರಂಥದಿ ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸವಲ್ಲ ಆಯತವು ಬಸವಣ್ಣನಿಂದ ಖ್ಯಾಯತ ಭಾರತದ ಕಂಪನಿಯ ಧನಾಸ್ತ ಬಸವಣ್ಣ ಬಸವಣ್ಣ ಲಿಂಗ ನಮಸ್ಕಾರ ಮಾಡಿಕೊಂಡು ಲಿಂಗಣ್ಣ ಚರಣಾರ್ಪಿ ಇರ್ತದೆ.
ಶಾಂತಿ ನೆಮ್ಮದಿ ನೀಡು ಎಲ್ಲಿ ಆ ತುಂಬು ಭಕ್ತಿಯ
ಆದ್ದರಿಂದ ಕನ್ನಡದಲ್ಲಿ ಯಾವುದೇ ಭಾಷೆಯಲ್ಲಿ ಅವರ ಭಕ್ತಿಯಿಂದ ಅರ್ಪಣೆ ಮಾಡಿದರೂ ಅದು ಪರಮಾತ್ಮನಿಗೆ ಮಂತ್ರಗಳಾಗಿ ಪರಿವರ್ತನೆ ಆಗ್ತದೆ. ಇಲ್ಲಿ ಅರ್ಥ ಆಗೋ ರೀತಿ ಒಳಗೆ ನಾವು ಅವು ಹೇಳ್ತೀವಿ. ಇಲ್ಲಿ ನಾವು.
ಈಗ ನಾನು ನಿಮಗೆ ತೋರಿಸ್ತಾ ಇರುವಂತಹ ಜಾಗ ತೋಟದ ಮನೆಯಲ್ಲಿರುವಂತಹ ಪೂಜೆಯ ಸ್ಥಳ. ಇಲ್ಲಿ ನೋಡ್ತಾ ಇರುವಂಥ ಚಿಕ್ಕದಾದ ನಂದಿಯನ್ನು ನಾನು ಐದನೇ ಕ್ಲಾಸ್ ಇದ್ದಾಗ ಒಂದು ಟ್ರಿಪ್ಗೆ ಹೋದಾಗ ತೊಗೊಂಡು ಬಂದಿದ್ದೆ. ಅದು ಇನ್ನೂ ಕೂಡ ಇದೆ. ನಾನು ಯಾರು ಬಂದರೂ ಕೂಡ ಅವ್ರಿಗೆ ತೋರಿಸಿ ಹೇಳ್ತೀನಿ, ನಾನು ಚಿಕ್ಕವಳಿದ್ದಾಗ ತೊಗೊಂಡ್ಬಂದಿದ್ದಿದ್ದು ಅಂತ. ಹಾಗೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಎಷ್ಟೊಂದು ನವಿಲ್ ಗರಿಗಳಿದೆ. ಇದೆಲ್ಲದು ತೋಟದಲ್ಲಿ ಸುಮ್ಮನೆ ಹಾಗೆ ವಾಕ್ ಮಾಡಬೇಕಾದ್ರೆ ಸಿಕ್ಕಿದ್ದು. ಈಗ ನವಿಲುಗಳು ಗರಿಯನ್ನ ಬೀಳಿಸುವಂತಹ ಒಂದು ಸಮಯ, ಹಾಗಾಗಿ ತೋಟದಲ್ಲಿ ಬಹಳಷ್ಟು ಗರಿಗಳು ಸಿಗುತ್ತೆ. ಅದನ್ನೇ ತಗೊಂಡ್ ಬಂದು ಇದರಲ್ಲಿ ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂತ ಆ ಕಡೆ ಈ ಕಡೆ ನಾನು ಹಾಕ್ತಾ ಇದ್ದೆ. ಇಲ್ಲಿ ಬಹಳಷ್ಟು ನವಿಲುಗಳು ಕೂಡ ಇದೆ. ಆದರೆ ಕೆಲವೊಬ್ರು ಜನ ನವಿಲನ್ನ ಬೇಟೆ ಮಾಡಿ ತಿಂತಾರೆ, ಹಾಗಾಗಿ ಜಾಸ್ತಿ ಬರಲ್ಲ ತೋಟ ಇರುವಂತಹ ಒಂದು ಜಾಗದಲ್ಲಿ. ಆದರೂ ಕೂಡ ನಮಗೆ ನವಿಲ್ ಗರಿಗೇನು ಕಮ್ಮಿ ಅಲ್ಲ, ಯಾವಾಗಲೂ ನವಿಲ್ ಗರಿಗಳು ಸಿಗ್ತಾ ಇರುತ್ತೆ. ಈಗ ಕಂಕಣವನ್ನು ಕಟ್ಟಿ ಭೂಮಿ ತಾಯಿಗೆ ಪೂಜೆ ಮಾಡುವಂತಹ ಒಂದು ಸಮಯ. ಅದರ ಒಂದಿಷ್ಟು ಚಿತ್ರಣಗಳು ಇದೀಗ ನಿಮ್ಮ ಮುಂದೆ.
ಕೈ ಹಿಡಿದು ಮುಮ್ಮಿಯಡೆ ನೀನು ಗುರುವೇ ಸಚ್ಚಿದಾನಂದ ಸುತ ಗುರು ಬಸವ ಪ್ರಭುವೇ, ಗುರು ಬಸವ ಮನೆಯೋ ಗುರು ಬಸವನ ನಿನ್ನ ಶರಣವನು ನಮ್ಮದ ಬೆಳೆಸ. ಭಕ್ತರ ಕಲ್ಪತರುವೆ ಸಜ್ಜನ ಮನೋಹರವೇ ನಿಜಭಕ್ತಿ ಜ್ಞಾನ ವೈರಾಗ್ಯ. ಗಂಟೆ.
ಹಾಗೂ ಪೂಜೆಯ ನಂತರ ಇದೀಗ ಪ್ರಸಾದದ ಸಮಯ. ಬಹಳಷ್ಟು ಖಾದ್ಯಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಈ ಭೂಮಿ ತಾಯಿಯ ಪ್ರಸಾದ ಪ್ರಾಂತ್ಯದಿಂದ ಪ್ರಾಂತ್ಯಕ್ಕೆ, ಡಿಸ್ಟಿಕ್ಕಿಂದ ಡಿಸ್ಟಿಕ್ಕಿಗೆ ಬೇರೆ ಬೇರೆ ಐಟಮ್ಗಳನ್ನು ಮಾಡ್ತಾರೆ. ನಮ್ಮ ಕಡೆ ಕುಂಬಳಕಾಯಿ ಕಡುಬು ಹಾಗೂ ಸಾಂಬಾರ್ ಬುತ್ತಿ ಫೇಮಸ್. ಇದು ಮಾತ್ರ ಭೂಮಿ ಹುಣ್ಣಿಮೆಗೆ ಮಾಡೇ ಮಾಡ್ತೀವಿ. ಮೊದಲು ಭೂಮಿ ತಾಯಿಗೆ ಎಡೆಯನ್ನು ಇಟ್ಟು ಈಗ ನಮಗೆಲ್ಲ ಬಡಿಸ್ತಾ ಇದ್ದಾರೆ. ಈಗ ನಾನು ತೋರಿಸ್ತಾ ಇರೋದು ಕುಂಬಳಕಾಯಿ ಕಡುಬು. ಈ ಸತಿ ನಾವು ಚಿಕ್ಕದಾಗಿ ಮಾಡಿದ್ದೀವಿ. ಇದನ್ನ ಜನರಲಿ ತುಂಬಾ ದೊಡ್ಡದಾಗಿ ಮಾಡ್ತಾರೆ. ಅರಿಶಿಣದ ಎಲೆಯಲ್ಲಿ ಇದನ್ನ ಬೇಯಿಸ್ತಾರೆ. ಸಾಂಬಾರ್ ಬುತ್ತಿ, ಅನ್ನ, ಚಿತ್ರಾನ್ನ, ಬಹಳಷ್ಟು ರೀತಿಯಾದಂತಹ ಚಟ್ನಿ ಪುಡಿಗಳು, ಪಲ್ಯಗಳು, ಜೋಳದ ರೊಟ್ಟಿ, ಹೋಳಿಗೆ, ಗಿಣ್ಣ, ಉಪ್ಪಿನಕಾಯಿ, ಅನ್ನ, ಸಾಂಬಾರ್, ಹಪ್ಪಳ, ಮೊಸರು, ಮಜ್ಜಿಗೆ, ಹಾಗೆ ಬಹಳಷ್ಟು ರೀತಿಯಾದಂತಹ ಐಟಮ್ಗಳಿತ್ತು. ಎಲ್ಲದನ್ನು ಕೂಡ ನಾವು ಸವಿದ್ವಿ. ಇದು ಹಬ್ಬದ ದಿನಗಳಲ್ಲಿ ಬಾಳೆ ಎಲೆಯಲ್ಲಿ, ಅದು ನೆಲದ ಮೇಲೆ ತೋಟದಲ್ಲಿ ಕುತ್ಕೊಂಡು ಊಟ ಮಾಡ್ತಾ ಇರುವಾಗ ಸಿಗುವಂತಹ ಖುಷಿ ಬೇರೆ ಯಾವುದರಲ್ಲೂ ಸಿಗಲ್ಲ. So we all enjoyed. ಈಗ ನೀವು ನೋಡ್ತಾ ಇರೋದು ಭೂಮಿ ತಾಯಿಗೆ ನೀಡಿರುವಂತಹ ಎಡೆಯನ್ನು ಮಣ್ಣು ತೆಗೆದು ಅದರಲ್ಲಿ ನಾವು ಮುಚ್ಚಿ ಹಾಕ್ತೀವಿ. ಅಂದರೆ ಭೂಮಿಗೆ ಸಮರ್ಪಣೆ ಮಾಡುವಂತಹ ಒಂದು ಪದ್ಧತಿ. ಭೂಮಿ ತಾಯಿಗೆ ನೀಡಿರುವಂಥ ಎಡೆಯನ್ನು ನಾವು ಭೂಮಿಗೆ ಅರ್ಪಣೆ ಮಾಡ್ತಾ ಇರೋದು. ಒಂದು ಪೇರ್ಲ ಮರಕ್ಕೆ ಈ ಥರ ಸೀರೆಯನ್ನು ಕಟ್ಟಿ ಜೋಕಾಲಿ ಥರ ಮಾಡಿದರು. ಸೊ ನನ್ನ ಕಸಿನ್ಸ್ ಎಲ್ಲ ಬಂದಿದ್ರು. ನಮ್ಮ ಅಜ್ಜಿ ಮನೆ ತುಂಬ ಹತ್ತಿರ ಇದೆ ಇಲ್ಲಿಂದ. ಅವರ ತೋಟದ ಭೂಮಿ ಹುಣ್ಣಿಮೆ ಪೂಜೆನ ಮುಗಿಸ್ಕೊಂಡು ಅವರು ಎಲ್ಲ ಬಂದಿದ್ರು. ಅವರ ಜೊತೆಗೆ ತೋಟದಲ್ಲೆಲ್ಲ ಓಡಾಡಿ ಹಾಗೂ ಒಂದಿಷ್ಟು ಜೋಕಾಲಿಯನ್ನು ಆಟಾಡಿ ಸಂಜೆ ಮತ್ತೆ ಎಲ್ಲರಿಗೂ ಟೀ ಮಾಡಿದರು. ಟೀಯನ್ನು ಸವಿದು ನಾನು ಮನೆಗೆ ಬಂದೆ. ಆ್ಯಂಡ್ ದಾರಿಯಲ್ಲಿ ಬರಬೇಕಾದ್ರೆ ಒಂದು ಒಳ್ಳೆ ಸನ್ಸೆಟ್ಟಿನ ಫೋಟೋ ಕೂಡ ಇತ್ತು. ಅದನ್ನು ಕೂಡ ನಾನು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಹೀಗಿತ್ತು ಇಂದಿನ ಭೂಮಿ ಹುಣ್ಣಿಮೆಯ ಹಬ್ಬದ ಒಂದು ಸಂಭ್ರಮ. ಇದೀಗ ನವಲಿಂಗ ಶರಣರು ಹಾಗೂ ಪೂಜ್ಯ ಮಾತಾಜಿ ಅವರುಗಳು ಭೂಮಿ ಹುಣ್ಣಿಮೆ ಅಂದರೆ ಏನು, ಭೂಮಿ ಹುಣ್ಣಿಮೆಯನ್ನು ನಾವು ಯಾಕೆ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಬನ್ನಿ ಕೇಳೋಣ.
ಇಡೀ ಪ್ರಕೃತಿ ಸಕಲ ಜೀವರಾಶಿಗಳಿಗೆ ತಾನೇನು ಪ್ರಸಾದನ ಒದಗಿಸ್ತೈತೆ, ಆ ಪ್ರಸಾದ ಈಗ ಎಲ್ಲ ಬೆಳೆ ಒಳಗೂ ಗರ್ಭ ಧರಿಸಿರ್ತದೆ.
ಫಸಲುಗಳೆಲ್ಲ ಬಂದಿರ್ತವೆ. ಈ ಬಂದಿರತಕ್ಕಂಥ ಫಸಲೇನಿದೆ ಇದು ಸಕಲ ಜೀವರಾಶಿಗಳಿಗೆ ತೃಪ್ತಿ ಕೊಡೋದ್ರಿಂದ ಸಕಲ ಜೀವಾತ್ಮರು ಕೂಡ ಅದಕ್ಕೊಂದು ಕೃತಜ್ಞತೆಯನ್ನು ಪೂಜೆಯ ಮುಖಾಂತರ ಅರ್ಪಿಸಿ ಶರಣಾಗತಿಯನ್ನು ಮಾಡ್ತಾರೆ. ಈ ಇದರಿಂದ ತಾಯಿ ತೃಪ್ತಿಯಾಗಲಿ, ಗರ್ಭವತಿಯಾಗಿರ್ತಕ್ಕಂಥ ತಾಯಿಗೆ ನಾವು ಹೆಂಗೆ ಸಂಸ್ಕಾರ ಕೊಡ್ತೀವೋ ಹೀಗೆ ಎಲ್ಲ ಬೆಳೆಗಳು ಗರ್ಭ ಧರಿಸಿ ನಿಂತಿರೋದ್ರಿಂದ ಆ ಸಂತೃಪ್ತಿಯಾಗಿ ಜನರಿಗೆ ಆ ತೃಪ್ತಿ ಆನಂದ ಹರಿದು ಬರಲಿ ಅನ್ನೋ ಉದ್ದೇಶದಿಂದ ಭೂಮಿ ಹುಣ್ಣಿಮೆ ಅನ್ನೋದನ್ನು ಪ್ರಕೃತಿ ದತ್ತವಾಗಿ ಇದನ್ನು ಕೃತಜ್ಞತಾಪೂರ್ವಕವಾಗಿ ಅರ್ಪಿಸ್ತಾರೆ ಜನ. ಅರ್ಪಿಸಿದ್ದು ಸಂತೃಪ್ತಿ, ಆನಂದ ಇವೆಲ್ಲ ಉಂಟಾಗಲಿ ಜನರಿಗೆ, ಆ ಪ್ರಸಾದ ಭಕ್ತಿ ಪ್ರಸಾದ ಎಲ್ಲರಲ್ಲೂ ಹರಿದು ಬರಲಿ ಅಂತ ಗರ್ಭವತಿಯಾಗಿರ್ತಕ್ಕಂಥ ಎಲ್ಲ ಬೆಳೆಗಳ ಬೆಳೆಗೆ ತಾನೊಂದು ಕೃತಜ್ಞತೆಯನ್ನು ಅರ್ಪಿಸಿ ಶರಣಾಗತಿಯನ್ನು ಅರ್ಪಿಸದೆ ಈ ಭೂಮಿ ಹುಣ್ಣಿಮೆ ಅಂತಕ್ಕಂಥದ್ದು ಆಗ್ತದೆ.
ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ರಿಗೂ ಶರಣು ಶರಣಾರ್ಥಿ. ಈ ದಸರಾಯಿಂದ ದೀಪಾವಳಿ ನಡುವೆ ಒಂದು ಹುಣ್ಣಿಮೆ ಬರುತ್ತೆ. ಅದಕ್ಕೆ ಸೀಗಿ ಹುಣ್ಣಿಮೆ, ಭೂಮಿ ಹುಣ್ಣಿಮೆ ತಮ್ಮ ತಮ್ಮ ಪ್ರಾಂತ್ಯದಲ್ಲಿ ಒಂದೊಂದು ಹೆಸರಿಂದ ಗುರುತಿಸ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಪ್ರಕೃತಿ ತನ್ನ ಎಲ್ಲ ಫಲವನ್ನು ತುಂಬಿಕೊಂಡು ನಿಂತಿರುತ್ತೆ. ಹೇಗೆ ಗರ್ಭಿಣಿ ಸ್ತ್ರೀ ತನ್ನ ಶ್ರೀಮಂತ ಕಾರ್ಯನ ಮಾಡ್ತಾರಲ್ಲ ಮನೆಗಳಲ್ಲಿ, ಹಾಗೆಯೇ ಈ ಪ್ರಕೃತಿಗೆ ಈ ಭೂಮಿ ಹುಣ್ಣಿಮೆ ಅಂತ ಆ ಶ್ರೀಮಂತ ಕಾರ್ಯನ ಮಾಡ್ತಾರೆ. ಇದು ಒಳ್ಳೆ ಎಲ್ಲ ಮನೆಯಲ್ಲಿರೋರು, ನೆಂಟರು ಇಷ್ಟರು, ಬಂಧು ಬಾಂಧವರು ಎಲ್ಲ ಸೇರ್ಕೊಂಡು ತುಂಬ ಖುಷಿಯಿಂದ ಮಾಡ್ತಾರೆ. ಇದನ್ನ ನೋಡಿ ತುಂಬ ಸಂತೋಷ ಆಯಿತು. ಈ ಥರ ಎಲ್ಲೆಲ್ಲಿ ಮಾಡ್ತಾರೋ ಅದು ಅವರಿಗೆ, ಮನೆಗೆ, ಕುಟುಂಬಕ್ಕೆ ಎಲ್ಲ ಸಮೃದ್ಧಿ ಸಂಕೇತ ಅಂತ ಭಾವಿಸ್ತೀನಿ. ಎಲ್ರಿಗೂ ಶರಣು ಶರಣಾರ್ಥಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಇಂದು ಬಹಳ ವಿಶೇಷವಾದಂತಹ ದಿನ, ಸಂಭ್ರಮದ ದಿನ. ನಮ್ಮ ನಾಡಿನಲ್ಲಿ ಅನೇಕ ರೀತಿಯ ಹಬ್ಬಗಳನ್ನು ಆಚರಣೆ ಮಾಡ್ತಾರೆ. ಆ ಹಬ್ಬಗಳಲ್ಲಿ ಶಿವರಾತ್ರಿ ಅಂದರೆ ಶಿವನನ್ನು ನೆನಪು ಮಾಡುವಂತಹ ಹಬ್ಬ ಎಂಬಂತಹ ಒಂದು ಕಲ್ಪನೆ ನಮ್ಮ ಸಾಮಾನ್ಯ ಜನರಲ್ಲಿ ಏನಿದೆ, ಅದೇ ರೀತಿಯಾಗಿ ಈ ನಮ್ಮ ಸೀಗೆ ಹುಣ್ಣಿಮೆ, ಭೂಮಿ ಹುಣ್ಣಿಮೆ ಎಂದು ಇದನ್ನು ಕರೀತಾ ಇದ್ದಾರೆ. ಬಹುಶಃ ಈ ದಸರಾ ಹಾಗೂ ದೀಪಾವಳಿ ಇವೆರಡು ಹಬ್ಬಗಳ ಮಧ್ಯದಲ್ಲಿ ಏನು ಹುಣ್ಣಿಮೆ ಬರ್ತದೆ, ಅದಕ್ಕೆ ಸೀಗೆ ಹುಣ್ಣಿಮೆ ಅಂತ ಕರೀತಾರೆ. ಈ ಹುಣ್ಣಿಮೆ ದಿನದಂದು ಇಲ್ಲಿ ವಿಶೇಷವಾದಂತಹ ಒಂದು ಹಬ್ಬವನ್ನ ಈ ಭಾ ಭಾಗದಲ್ಲಿ, ಪ್ರಾಂತ್ಯದಲ್ಲಿ ಆಚರಣೆ ಮಾಡಲಾಗ್ತದೆ. ಬಹುಶಃ ನಮ್ಮ ಕರ್ನಾಟಕದ ಎಲ್ಲ ಭಾಗಗಳಲ್ಲಿ ಮಾಡ್ತಾ ಮಾಡ್ತಾ ಇದ್ದಾರೆ ಅನ್ನೋದು ತುಂಬ ಕಡಿಮೆ. ಆದರೆ ಹಾವೇರಿ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ನಮ್ಮ ಧಾರವಾಡ ಜಿಲ್ಲಾ ಹಾಗೂ ಚಿತ್ರದುರ್ಗ ಜಿಲ್ಲಾ, ಈ ಜಿಲ್ಲಾ ಭಾಗಗಳಲ್ಲಿ ಇದನ್ನು ಬಹಳ ವಿಶೇಷವಾಗಿ ಮಾಡ್ತಾರೆ. ಅಂದರೆ ಇದು ಪ್ರಕೃತಿ ಪೂಜೆ. ನಾವೆಲ್ಲರೂ ಪ್ರಕೃತಿಯಿಂದಲೇ ಬದುಕಿರುವಂತಹದ್ದು. ಪ್ರಕೃತಿ ನಮಗೆ ಅನ್ನವನ್ನು, ಆಹಾರವನ್ನು ಕೊಡ್ತದೆ, ಹಣ್ಣನ್ನು ಕೊಡ್ತದೆ, ಹಾಗೂ ನೆರಳನ್ನು ಕೊಡ್ತದೆ, ಗಾಳಿಯನ್ನು ಕೊಡ್ತದೆ. ಆದ್ರಿಂದ ಪ್ರಕೃತಿ ಇಲ್ಲದೆ ನಾವು ಬದುಕಲಿಕ್ಕಾಗಲ್ಲ. ಜೀವಿಗಳು ಬದುಕಿರುವುದೇ ಈ ಪ್ರಕೃತಿಯಿಂದ.
ಈ ಪ್ರಕೃತಿಯಿಂದ ಸಿಗುವಂತಹ ಎಲ್ಲ ಸಸ್ಯರಾಶಿಯಿಂದ ಸಿಗುವಂತಹ ಶುದ್ಧವಾದ ಗಾಳಿ ಹಾಗೂ ನೆರಳು ಹಾಗೂ ಹಣ್ಣು ಹಂಪಲು ಸೊಪ್ಪು ಸೆದೆ ಇವುಗಳನ್ನೆಲ್ಲ ತಿಂದು ಈ ಜೀವಿಗಳು ಬದುಕ್ತಾ ಇದ್ದಾರೆ. ಆದ್ದರಿಂದ ಈ ಜೀವಿಗಳಿಗೋಸ್ಕರವೇ ಪ್ರಕೃತಿ ನಿರ್ಮಾಣವಾಗಿರುವಾಗ ಆ ಪ್ರಕೃತಿಗೆ ಕೃತಜ್ಞತೆಯನ್ನು ಅರ್ಪಿಸಬೇಕು ಎಂಬುವಂತಹದ್ದು ನಮ್ಮ ಒಂದು ಸಂಪ್ರದಾಯದಲ್ಲಿ ನಮ್ಮ ಪೂರ್ವಜರು ಇದನ್ನು ಹಾಕಿಕೊಂಡು ಬಂದಿದ್ದಾರೆ. ಆದ್ರಿಂದ ಈ ಪ್ರಾಂತ್ಯದಲ್ಲಿ ಅಡಿಕೆ ತೋಟ ಆಗಿರ್ಬೋದು, ತೆಂಗಿನ ತೋಟ ಆಗಿರ್ಬೋದು, ಬಾಳೆ ತೋಟ ಆಗಿರ್ಬೋದು, ಅಥವಾ ಹಣ್ಣಿನ ತೋಟ ಆಗಿರ್ಬೋದು, ಅಥವಾ ಭತ್ತದ ಗದ್ದೆನೇ ಆಗಿರ್ಬೋದು, ಕಬ್ಬಿನ ಗದ್ದೆಯೇ ಆಗಿರ್ಬೋದು, ಹೀಗೆ ಯಾವುದೇ ಒಂದು ಬೆಳೆ ಆಗಿರಲಿ ಹೋಗಿ ಈ ಸೀಗೆ ಹುಣ್ಣಿಮೆ ದಿನ ಈ ಭಾಗದಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಜನ ವಿಶೇಷವಾದ ಅಡಿಗೆಗಳನ್ನ ತಯಾರು ಮಾಡ್ತಾರೆ. ಈ ನಮ್ಮ ಮಲೆನಾಡು ಭಾಗದಲ್ಲಿ ಸಾಂಬಾರ್ ಬುತ್ತಿ ಅಂತ ತಯಾರು ಮಾಡ್ತಾರೆ, ಹಾಗೆ ಬಿಳಿ ಬುತ್ತಿ ಅಂತ ತಯಾರು ಮಾಡ್ತಾರೆ, ಹೋಳಿಗೆ, ಗಿಣ್ಣ, ಹಾಗೆ ಕುಂಬಳಕಾಯಿಯಿಂದ ಮಾಡಿರುವಂತಹ ಕಡುಬು ಅಂತ ಹೇಳಿ ನಿರ್ಮಾಣ ಮಾಡ್ತಾರೆ. ಜೊತೆಗೆ ಅನ್ನ, ಸಾಂಬಾರು, ರೊಟ್ಟಿ, ಪಲ್ಯ, ಬೇರೆ ಬೇರೆ ವಿಶೇಷ ರೀತಿಯ ಅಡಿಗೆಗಳನ್ನೆಲ್ಲ ಮಾಡಿಕೊಂಡು ಬಂದು ಭೂಮಿ ತಾಯಿಗೆ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸ್ತಾರೆ. ಮನೆ ಮಂದಿಯೆಲ್ಲ ಜಮೀನಿಗೆ ಬರ್ತಾರೆ, ತೋಟಕ್ಕೆ ಬರ್ತಾರೆ. ಅಲ್ಲಿ ಆ ಬೆಳೆಯನ್ನ ಏನು ಈ ಸಂದರ್ಭದಲ್ಲಿ ತುಂಬ ಬೆಳೆ ನಿಂತಿರ್ತದೆ, ಫಲವತ್ತಾಗಿ ನಿಂತಿರ್ತದೆ. ಅಡಿಕೆ ಅಡಿಕೆಯನ್ನ ಬಿಟ್ಟಿರ್ತದೆ, ತೆಂಗು ಬಿಟ್ಟಿರ್ತದೆ, ಹಾಗೂ ಭತ್ತದ ತೆನೆಗಳು ಬಾಗಿರ್ತವೆ, ಜೋಳದ ತೆನೆ ಬಂದಿರ್ತದೆ. ಹೀಗೆ ಇದು ಒಂದು ತುಂಬಿದ ಆ ಭೂಮಿಯಲ್ಲಿ ತುಂಬಿದಂತಹ ಕಾಳುಗಳು, ಹಣ್ಣುಗಳು ಎಲ್ಲವೂ ಈ ಸಂದರ್ಭದಲ್ಲಿ ಬರೋದ್ರಿಂದ ಹೇಗೆ ನಾವು ಮನುಷ್ಯರಿಗೆ ಸೀಮಂತ ಕಾರ್ಯ ಅಂತ ಮಾಡ್ತೇವೆ, ಆ ಅದೇ ರೀತಿಯಾಗಿಯೇ ಭೂಮಿ ತಾಯಿಗೆ ಸೀಮಂತ ಕಾರ್ಯವನ್ನು ಮಾಡುವಂತಹ ಒಂದು ಪದ್ಧತಿಯನ್ನ ನಾವು ಈ ಹಬ್ಬದ ಮೂಲಕವಾಗಿ ನೋಡ್ಬೋದು. ಆದ್ರಿಂದ ತಮಗೆ ಬೇಕಾದಂತಹ ಎಲ್ಲ ರೀತಿಯ ಅಡಿಗೆಗಳನ್ನ ಮಾಡಿಕೊಂಡು ಈ ಹಬ್ಬದಲ್ಲಿ ಇದೇ ಮಾಡಬೇಕು ಅನ್ನೋದು ಈ ಪ್ರಾಂತ್ಯದ ಜನರ ಒಂದು ಅಭಿಪ್ರಾಯ. ಅದನ್ನೆಲ್ಲ ಮಾಡ್ಕೊಂಡು ಬಂದು ತೋಟಕ್ಕೆ ಅಥವಾ ಗದ್ದೆಗೆ ತಗೊಂಡು ಬಂದು ಅಲ್ಲೆಲ್ಲ ಪೂಜೆಯನ್ನ ಮಾಡಿ ಪ್ರಕೃತಿಗೆ, ಆ ಭತ್ತದ ಬೆಳೆಗೆ ಅಥವಾ ಅಡಿಕೆ ಮರಕ್ಕೆ, ತೆಂಗಿನ ಮರಕ್ಕೆ ಹೀಗೆಲ್ಲ ಪೂಜೆಯನ್ನ ಸಲ್ಲಿಸ್ಬಿಟ್ಟು ಕೃತಜ್ಞತೆಯನ್ನು ಅರ್ಪಿಸಿ ಅಡಿಗೆ ಎಡೆಯನ್ನೆಲ್ಲ ಮಾಡಿ ಎಲ್ಲರೂ ಊಟ ಮಾಡ್ತಾರೆ. ಸಂತೋಷವಾಗಿ ಒಂದು ದಿನ ತೋಟದಲ್ಲೆಲ್ಲರೂ ಕಳೀತಾರೆ. ಬೀಗರು ಬೀಜರು ಬರ್ತಾರೆ, ಗುರುಗಳು ಬರ್ತಾರೆ. ಇವತ್ತು.